ಲಾಭ ಪರಂ ಲಾಭ ಜಗತ್ತಿನೊಳಗೆ ನಮ್ಗೆ ಲಾಭ ಯಾವ್ದ್ರಿ? ಮನುಷ್ಯನಾಗಿ ಹುಟ್ಟಿ ಬಂದಿರುವಾಗ ನಮ್ಮ ಲಾಭ ಯಾವುದು ಅಂತ ಕೇಳಿದ್ರೆ, ಏನಾರ ಇಂಜಿನಿಯರ್ ಕಲ್ತು, ಡಾಕ್ಟರ್ ಕಲ್ತು, ಆಟ ಗಳಿಸುವ, ಮನಿ ಗಳಿಸುವ, ಮಠ ಗಳಿಸಿವಿ, ಆಸ್ತಿ ಗಳಿಸುವ ಅಂದ್ರೆ ಅದು ನಿಜವಾದ ಲಾಭ ಅಲ್ಲ. ಅವೆಲ್ಲ ಇಂದಿನ ನಮ್ಮ ಕೈ ಬಿಟ್ಟು ಹೋಗುವಂತ ಲಾಭಗಳದಾವ. ನಿಜವಾದ ಲಾಭ ಯಾವುದು ಅಂತ ಕೇಳಿದ್ರೆ, ಆತ್ಮ ಲಾಭ ಪರಂ ಲಾಭ ನ ವಿದ್ಯತೆ. ಆತ್ಮ ಲಾಭದಕ್ಕಿಂತ ಜಗತ್ತಿನೊಳಗೆ ಮತ್ತೊಂದು ಲಾಭ ಯಾವುದಿಲ್ಲ. ಅದಕ್ಕೆ ಗುರುಗಳಿಗೆ ರಾಮಚಂದ್ರ ಪ್ರಭು ಸಾಷ್ಟಾಂಗ ನಮಸ್ಕಾರ ಮಾಡಿ ಅಂತಾನೆ, ಗುರುವೇ, ಅದು ನನಗೆ ಗೊತ್ತಿಲ್ಲ. ಇಲ್ಲೇ ಚಾಲು ಆಗ್ಬೇಕು ಶಾಸ್ತ್ರ. ಶಾಸ್ತ್ರ ನನಗೆ ಗೊತ್ತೈತೆ, ನಾನು ಏನ್ ಹೇಳಕ್ ಬಂದು ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಏನು ಎಲ್ಲ ಗೊತ್ತೈತೆ, ರಾಜ ಗೊತ್ತೈತಿ, ಮಂದಿರ ಗೊತ್ತೈತಿ, ಮಠ ಗೊತ್ತೈತೆ ಎಲ್ಲ ಕರೆ ನಾ ಯಾರನ್ನು ಗೊತ್ತಿಲ್ಲ. ಅದನ್ನ ತಿಳಿಸ್ಬೇಕಂದ್ರೆ ಯಾರು ಬೇಕ್ರಿ? ಹೌದಲ್ರಿ? ಗುರು ತೋರಿಸಬಲ್ಲದೆ ಕಾಣಿಸದನ್ನ ಸಾಧಿಸಲಿದೆ ಮುಕ್ತಿ. ಆತ್ಮ ಸ್ವರೂಪ ನೀಗಿದ್ರು ಕಾಣ ತೋರ್ಸಾವ್ರು ಯಾರು ಅಂತ ಕೇಳಿದ್ರೆ ಅದು ಸದ್ಗುರುನಾಥ ಬೇಕು. ಅದಕ್ಕೆ ಅವರು ಬಹಳ ಚಂದ ಅಂತಾರೆ, ಶ್ರೀ ಗುರುವಿಗೆ ಶಿಷ್ಯನು ಪೊಡಮದ್ದು. ಆಗ ರಾಮಚಂದ್ರ ಪ್ರಭು ಅದೊಂದು ದೃಷ್ಟಾಂತ ತಗೊಂಡಾರ ಇಲ್ಲಿ ಇಟ್ಕೋಬೇಕು. ರಾಮಚಂದ್ರ ಪ್ರಭು ಗುರುವಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ಹೆಂಗ ನಮಸ್ಕಾರ ಮಾಡ್ತಾರ? ಜಗತ್ತಿನೊಳಗೆ ನಾವು ಎಲ್ಲಾರ್ಗು ನಮಸ್ಕಾರ ಮಾಡ್ತೀವಿ, ಹಂಗ ನಮಸ್ಕಾರ ಮಾಡಲ್ಲ. ಅವ್ರು ಹೇಳ್ತಾರ, ಅವರು ರಾಗಮ್ಮಿಗೆ ಭಕ್ತಿಯೋಳಲವದ್ದು, ಭಕ್ತಿಯಿಂದ ಗುರುವಿಗೆ ನಮಸ್ಕಾರ ಮಾಡ.
ವಿಧಿಯೊಳೊಂದದೆ ಮುಕ್ತಿ. ಇದು ನಿತ್ಯ ಇದು ಅನಿತ್ಯ ಎಂಬುದನರಿಯದೆ, ಹೃದಯದ ಭೋಗೇಚ್ಛ ತೊರೆಯದೆ, ಒದವಿ ಸಮಾಧಿ ಸಾಧನವು ಆರು ನೆರೆಯದೆ, ಸತುಗತಿ ಆಶೆಯೊಳು ಉರಿಯದೆ, ಗುರುಪಾದ ಸೇವೆಯನ್ನು ಒಲವಿಂದ ಮಾಡದೆ, ವರ ನಿಗಮವ ನೋಡಿ ಪಾಡದೆ, ಶರೀರ ಮುಂತಾದ ಉಪಾಧಿಗಳ ನೀಡಾಡದೆ, ಸುಮ್ಮನಾಗದು ವಿಧಿಯೊಳೊಂದದೆ ಮುಕ್ತಿ. ಯಾವ್ಯಾವ ಗ್ರಂಥಗಳನ್ನು ತಗೊಳ್ರಿ, ಬರೀ ಇವೇ ಮಾತುಗಳವು. ಎಂದೂ ಲೌಕಿಕ ಮಾತುಗಳು ಬಹಳ ಕಡಿಮೆ, ಇಲ್ವೇ ಇಲ್ಲ ಅನ್ನುವಷ್ಟು ಹೇಳ್ಬೋದು ನಿಜಗುಣ ಶಿವಯೋಗಿಗಳು. ಅವರ ಗ್ರಂಥವೇ ಪರಮಾರ್ಥ ಗೀತೆ. ಈ ಪರಮಾರ್ಥ ಗೀತೆ ಇವರು ವಾಸಿಷ್ಠಾದಿಗಳಲ್ಲಿ ಕೇಳಿದ ತತ್ವಾರ್ಥವನಿಂದಿಲ್ಲಿ ನಿನಗರುದುವೆ ನಾನೀ ಗೀತೆಯಳು ಅಂತ ಪ್ರಾರಂಭದಲ್ಲಿ ಪ್ರಾರಂಭ ಮಾಡ್ತಾರೆ. ಅವು ನಮಗೇನು ಅಷ್ಟೊಂದು ಗೊತ್ತಿಲ್ಲಲ್ಲ. ಈ ವೇದಾಂತದೊಳಗೆ ಒಂದಿದೈತಿ, ಅನುಬಂಧ ಚತುಷ್ಟಯ, ಸಾಧನ ಚತುಷ್ಟಯ ಅಂತ.
ಮಾತ್ರಾರೂಪಿಂದ ನೆಗಳುತ್ತದರಿಂದಲೇ ನಭವಾಯಿತು, ಬಗೆಯ ಅದಕ್ಕೆ ಶಬ್ದವೇ ಗುಣಮಾಯಿತು. ಆಗದರವೇ ಮಹದಹಂಗಳಿಂದ ಆಗಳೇ ಆವೃತ ಮಾಡಿತು. ಈ ಆಕಾಶ ಮಹತ್ ಅಹಂಕಾರಗಳಿಂದ ಆವೃತವಾಯಿತು. ಮಹತ್ ಅಹಂಕಾರ ಇದರಿಂದ ಅದು ಆವೃತವಾಯಿತು ಹೇಳ್ತಾರೆ. ಅದು ಕೂಡ್ಕೊಳ್ತು.
ಸ್ಪರ್ಶವೇ ತನ್ಮಾತ್ರ ರೂಪಿಂದ. ಐದು ತನ್ಮಾತ್ರ, ಶಬ್ದ ತನ್ಮಾತ್ರ ಅಂತ ಹೇಳಾಯ್ತು. ಈಗ ಸ್ಪರ್ಶ ತನ್ಮಾತ್ರ ಎದರಿಂದ ಹುಟ್ಟುತ್ತದೆ? ತಮೋಗುಣ ಪ್ರಧಾನವಾದಂಥ ಭೂತಾದಿ ಅಹಂಕಾರದಿಂದ. ಸ್ಪರ್ಶವೇ ತನ್ಮಾತ್ರ ರೂಪಿಂದ ಪಿರಿದಾಯಿತು ಮಾರುತನದರಿಂದ. ಈ ಸ್ಪರ್ಶ ತನ್ಮಾತ್ರ ಸ್ಪರ್ಶ ತತ್ವ, ಅದರಿಂದ ಏನಾಯ್ತು? ವಾಯು, ಮಾರುತ, ಗಾಳಿ ಉಂಟಾಯಿತು. ಕಾರಣದಲ್ಲಿದ್ದದ್ದೇ ಕಾರ್ಯದಲ್ಲಿರಬೇಕು. ಅದರಿಂದ ವಾಯುವಿನಲ್ಲಿ ಏನಿದೆ?
ಬಲವು ಇಲ್ಲಿರ್ತಕ್ಕಂಥ ಮನುಷ್ಯ, ಪ್ರಾಣಿ, ಎಮ್ಮೆ, ಕೋಣ ಎಲ್ಲವೂ ಕೂಡ ಅವು ಜರಾಯುಜ, ಅವು ಪಿಂಡ. ಆ ಪಿಂಡದ ಉದಯಗಳು ಆಗುತ್ತೆ. ಮುಂದೆ ಆ ಪಿಂಡ ಹೆಂಗೆ ಬೆಳೆಯುತ್ತೆ, ಯಾವ ತರ ಆಗುತ್ತೆ ಅನ್ನೋದು ಮುಂದಿನ ಪದ್ಯಗಳಲ್ಲಿ ಬರ್ತಾ ಉಂಟು. ಆ ಜೀವಿಗಳಿಗೆ ಜನಿಯಪ್ಪಂದು ಯೋಜಿಸಿ ಬಾಹ್ಯ ಮಲಂಗಳ್ ಒಂದು ಪತಿಯ ಮಲಂ ಕಾರ್ಮಿಕ ಮಲ. ಅಪ್ಪನಿಂದ ಬರುವ ವೀರ್ಯಾಣು ಅಥವಾ ರೇತಸ್ಸು ಇದೆಯಲ್ಲ, ಅದು ಕಾರ್ಮಿಕ ಮಲ ಅಂತ ಕರೆದಿದ್ದಾರೆ. ಅಮ್ಮನಿಂದ ಬರುವಂತಹ ಮಲವನ್ನ ಮಾಯಾಮಲ ಅಂತ ಕರೆದಿದ್ದಾರೆ. ಅಮ್ಮನಿಂದ ಬರುವ ಅಂಡಾಣು ಅದು ಮಾಯಾಮಲ, ಅಪ್ಪನಿಂದ ಬರುವ ವೀರ್ಯಾಣು ಅದು ರೇತಸ್ಸು, ಅದು ಕಾರ್ಮಿಕ ಮಲ. ಈ ಎರಡೂ ಮಲಗಳು ಒಟ್ಟಿಗೆ ಸೇರಿದಾಗ ಬರುವಂಥದ್ದಕ್ಕೆ ಆಣವ ಮಲ ಅಂತ ಕರೆದಿದ್ದಾರೆ. ಬಹುಶಃ ಇವತ್ತು ಅದನ್ನ ನಮ್ಮ ವಿಜ್ಞಾನದಲ್ಲಿ ಝೈಗೋಟ್ ಅಂತ ಕರಿತೀವಿ, ಸೈನ್ಸಲ್ಲಿ ಝೈಗೋಟ್ ಅಂತ ಕರೀತಾರೆ ಅದಕ್ಕೆ. ಏನು ಅಂದ್ರೆ ಗಂಡಿನ ವೀರ್ಯಾಣು ಹೆಣ್ಣಿನ ಅಂಡಾಣುಗಳು ಎರಡೂ ಸೇರಿದಾಗ ಅದು ಝೈಗೋಟ್ ಆಗುತ್ತೆ. ಝೈಗೋಟ್.
ಅವರ ಮುಖ್ಯ ಜೀವನದ ಉದ್ದೇಶ ಪರಮಾರ್ಥ. ಸಾಮಾನ್ಯ ಅರ್ಥ ಅದು ಧರ್ಮ, ಅರ್ಥ, ಕಾಮ ಏನದಾವಲ್ಲ, ಇವು ಮೂರು ಸಾಮಾನ್ಯ ಅರ್ಥಗಳು. ಪರಮ ಅರ್ಥ ಯಾವುದು ಅಂದರೆ ಅದು ಮೋಕ್ಷ. ಆ ಪುರುಷಾರ್ಥವನ್ನು ಸಾಧಿಸುವ ಸಲುವಾಗಿ ವಿಶೇಷವಾದ ಸಾಧನೆಯನ್ನು ಮಾಡಬೇಕಾಗುತ್ತೆ. ಸಾಮಾನ್ಯ ಸಾಧನೆಯನ್ನು ಮಾಡಲಿಕ್ಕೆ, ಸಾಮಾನ್ಯವಾದಂತಹ ಇಚ್ಛೆಗಳನ್ನು ಪೂರೈಸಿಕೊಳ್ಳುವುದಕ್ಕಾಗಿ ಸಾಮಾನ್ಯ ಸಾಧನೆ ಸಾಕು. ಅನ್ನ, ವಸ್ತ್ರ, ಆಶ್ರಯ ಇವುಗಳಿಗಾಗಿ ಸಾಮಾನ್ಯವಾಗಿ ದುಡಿದು ಬದುಕಿದ್ರೆ ನಮ್ಮ ಇಚ್ಛೆಗಳು ಪೂರೈಸ್ತವ. ಆ ಮನುಷ್ಯನಿಗೆ ಪ್ರಾಪಂಚಿಕ ಅಂತ ಹೇಳಿ ಕರೀತಾರೆ. ಆದರೆ ವಿಶೇಷವಾಗಿ ಏನೋ ಒಂದನ್ನು ಸಾಧಿಸಬೇಕು, ಅದು ಕೂಡ ಎಂಥದ್ದು ಅಂದರೆ ಪರಮ ಪುರುಷಾರ್ಥ ಅಂತ ಅದಕ್ಕೆ ಕರೆದ್ರು. ವಿಶೇಷ ಅಂತ ಸಾಕಷ್ಟು ವಿಶೇಷಗಳದಾವ. ಹಿಮಾಲಯವನ್ನು ಇರುವುದು ಕೂಡ ವಿಶೇಷನೇ ಅದ. 10,000 ಜನ ಇದ್ರು ಒಬ್ಬನು ಅದರಲ್ಲಿ ಎಲ್ಲೋ ಒಬ್ಬನಿಗೆ ಸಾಧ್ಯದ ಹಿಮಾಲಯವನ್ನು ಇರೋದು, ಅದು ವಿಶೇಷ ಸಾಧನೆಯೇ ಅದು.
ಬೀಚಿಯವರ ಸಾಹಿತ್ಯದಲ್ಲಿ ನಮ್ಮಂಥ ಅಲ್ಪರಿಗೆ ತಿಳಿಯುವಂತೆ ಹೇಳಿದ್ದು, ಪ್ರಕೃತಿ ಹಣ್ಣನ್ನು ಪಕ್ವವಾಗುವಂತೆ ಮಾಡಿ ತಿನ್ನುವುದು. ಹಣ್ಣನ್ನು ಪಕ್ವವಾಗುವಂತೆ ಮಾಡಿ ತಿನ್ನುವುದು ಪ್ರಕೃತಿ. ವಿಕೃತಿ ಹಣ್ಣನ್ನು ಕೊಳೆಯುವಂತೆ ಮಾಡಿ ತಿನ್ನುವುದು ವಿಕೃತಿ. ಉದಾಹರಣೆ ದ್ರಾಕ್ಷಿ ವೈನ್ ಆಗಬಹುದು. ಪ್ರಕೃತಿ ಅಂದ್ರೆ ಮೂಲ, ವಿಕೃತಿ ಅಂದ್ರೆ ಬದಲಾದದ್ದು. ಬದಲಾದದ್ದು ಕೆಡ್ತದೆ, ಮೂಲ ಕೆಡೋದಿಲ್ಲ. ಬದಲಾದದ್ದು ಮತ್ತೆ ಮೂಲಕ್ಕೆ ಹೋಗ್ಬೋದು, ಮೂಲವನ್ನು ಸೇರ್ಬೋದು. ಅಂದ್ರೆ ಬದಲಾದ ಸ್ಥಿತಿಯನ್ನು ಕೆಟ್ಟು ಮತ್ತೆ ಎಲ್ಲಿಂದ ಹೇಗೆ ಬಂದಿತ್ತು ಆ ಸ್ಥಿತಿಯನ್ನು ತಲುಪುವುದು ಪ್ರಕೃತಿ. ಈ ಸಮಾಧಾನ ಆಯ್ತಾ ಇವಕ್ಕೆ?
ನಿನ್ನ ಕಂಡರೆ ಹೇ ಮಹಾತ್ಮನೆ ಕುರುಡರೇನನು ಬಲ್ಲರು, ಗಣಿಸದವರನು ಹೋಗು ಮುತ್ತನೆ ನೀನು ಊರಿಂದೂರಿಗೆ, ಸೊಗವ ಬಯಸದೆ ಅಳಲಿಗಳು ಕದೆ ಕತ್ತಲಲ್ಲಿ ಸಂಚಾರಿಗೆ, ನಿನ್ನ ಬೆಳಕನ್ನು ನೀಡಲೈ ಸಂಸಾರ ಮಾಯೆಯ ದೂಡಲೈ, ಇಂದು ದಿನ ದಿನ ಕರ್ಮ ಶಕ್ತಿಯು ಮುಗಿಯುವವರೆಗೂ ಸಾಗಲೈ, ನಾನು ನೀನುಗಳಳಿದು ಆತ್ಮದೊಳುಳಿದು ಕಡೆಯೊಳು ಹೋಗಲೈ, ಕೇಳು ಮೇಲೇಳು ಸಾಧುವೆ ಹಾಡು ಜ್ಞಾನಿಯ ಹಾಡನು, ಹಾಡಿ ನಿಂತೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು, ತತ್ವಮಸಿಯೆಂದರಿತು ಹಾಡೆ ಧೀರ ಸನ್ಯಾಸಿ, ತತ್ವಮಸಿಯೆಂದರಿತು ಹಾಡೆ ಧೀರ ಸನ್ಯಾಸಿ. ಓಂ ತತ್ಸತ್ ಓಂ ತತ್ಸತ್
ತಥಾ ದೇಹಾಂತರಪ್ರಾಪ್ತಿರ್ಧೀರಸ್ತತ್ರ ನ ಮುಹ್ಯತೆ. ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣಸುಖದುಃಖದಾಃ ಆಗಮಾಪಾಯಿನೋ ನಿತ್ಯಾಸ್ತಾಂ युध्यस्व भारत। यं हि न व्यथयन्ते ते पुरुषं पुरुषर्षभ। समदुःखसुखं धीरं सोऽमृतत्वाय कल्पते। नासतो विद्यते भावो नाभावो विद्यते सतः। उभयोरपि दृष्टोऽन्तस्तनयोस्तत्त्वदर्शिभिः।